enantheeri?
I would like to invite Mr. Srikanta Balakanchi, sir, Director IT Services, to talk on the legacy of Sri G.P. Rajaratnam.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಶಿಕ್ಷಕ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು ಮತ್ತು ಎಲ್ಲರಿಗೂ ನಮಸ್ಕಾರಗಳು. ನರ್ಕಕ್ಕಿಳಿಸಿ ನಾಲಿಗೆ ಸೀಳಿಸಿ ಬಾಯಿ ಹೊಲ್ಸಾಕಿದ್ರೂ ಮೂಗ್ನಲ್ಲಿ ಕನ್ನಡ ಪದ ಬಾಡ್ತೀನಿ, ನನ್ನ ಮಾತನ್ನ ಕೇಳಿ ಚಿನ್ನ ಅಂತ ಈ ಮಾತು ಹೇಳಿದ ತಕ್ಷಣ ಥಟ್ ಅಂತ ನಿಮಗೆಲ್ಲರಿಗೂ ಜ್ಞಾಪಕ ಬರುತ್ತೆ. ಇದು ಖಂಡಿತವಾಗ್ಲೂ ಬೇರೆ ಯಾರೂ ಅಲ್ಲ, ನಾಡು ಕಂಡ ಅತ್ಯಂತ ಹಿರಿಯರು ಮತ್ತು ಶಿಶು ಸಾಹಿತ್ಯವನ್ನು ರಚಿಸಿ ಕನ್ನಡ ಸಾಹಿತ್ಯವನ್ನು ಆಚಂದ್ರಾರ್ಕವಾಗಿ ಬೆಳಗಿದಂಥ ಶ್ರೇಷ್ಠ ಶಿಕ್ಷಕರಾದಂಥ ಶ್ರೀ ಜಿ. ಪಿ. ರಾಜರತ್ನಂ ಅವ್ರ ಬಗ್ಗೆ ನಾನೊಂದು ಕೆಲವೊಂದು ಮಾತುಗಳನ್ನ ನಿಮ್ಮ ಮುಂದೆ ಆಡೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಜಿ. ಪಿ. ರಾಜರತ್ನಂ ಅಂದಿದ ತಕ್ಷಣವೇ ಏನಿದು ಜಿ.ಪಿ. ಅಂತ ಹೇಳಿದ್ರೆ ಗುಂಡ್ಲುಪೇಟೆ ಪಂಡಿತ ಅಂತ. ಅವರು ಮೂಲತಃ ಅವರು ಪೂರ್ವಜರೆಲ್ಲರನ್ನು ತಮಿಳುನಾಡಿನ ನಾಗಪಟ್ಟಣಕ್ಕೆ ಸೇರಿರ್ತಾರೆ. ನಾಗಪಟ್ಟಣದಿಂದ ಅವರು ವಲಸೆ ಬಂದು ಕರ್ನಾಟಕ ಮತ್ತು ತಮಿಳುನಾಡಿನ ಗಡಿ ಭಾಗದಲ್ಲಿರುವಂಥ ಗುಂಡ್ಲುಪೇಟೆಗೆ ಬರ್ತಾರೆ. ಆ ಗುಂಡ್ಲುಪೇಟೆಯಲ್ಲಿ ಅವರ ಇಡೀ ಕುಟುಂಬ ಏನಂತ ಹೇಳಿದ್ರೆ ಆಯುರ್ವೇದದ ಪಂಡಿತರಾಗಿರ್ತಾರೆ. ಸೊ ಹಾಗಾಗಿ ಗುಂಡ್ಲುಪೇಟೆಯಲ್ಲಿ ಪಂಡಿತರಿದ್ದರಿಂದ ಅವರಿಗೆ ಜಿ.ಪಿ. ಅಂದರೆ ಗುಂಡ್ಲುಪೇಟೆ ಪಂಡಿತ ಅಂತ ಹೆಸರು ಬರುತ್ತೆ. ಅವ್ರ ತಂದೆಯವರು ಶಿಕ್ಷಕರಾಗಿದ್ದರು. ಅವ್ರ ತಾಯಿ ಮನೆಯ ಗೃಹಿಣಿ. 1904 ಡಿಸೆಂಬರ್ 5ನೇ ತಾರೀಕು ಅವರು ತಮ್ಮ ತಾಯಿಯ ತವರೂರಾದ ರಾಮನಗರದಲ್ಲಿ ಜನಿಸ್ತಾರೆ. ಆದರೆ ದುರದೃಷ್ಟವಶಾತ್ ಅವರು ತಮ್ಮ ಚಿಕ್ಕ ವಯಸ್ಸಿನಲ್ಲೇ ತಾಯಿನ ಕಳ್ಕೊಂಡ್ಬಿಡ್ತಾರೆ. ಸೊ ತಾಯಿನ ಕಳ್ಕೊಂಡಾಗ ಅವ್ರ ತಂದೆ ಆಗಿದ್ದಂಥ ಜಿ.ಪಿ. ಗೋಪಾಲಕೃಷ್ಣ ಅಯ್ಯಂಗಾರ್ ಅವರೇ ಸಹ ಅವ್ರನ್ನ ಸಾಕ್ತಾರೆ. ಆ ತುಂಟು ಹುಡುಗ ಹೇಗಿದ್ದ ಅಂತಾರೆ, ಚಿಕ್ಕ ವಯಸ್ಸಲ್ಲಿ ತುಂಟು ಹುಡುಗ ಹೇಗಿದ್ದಂದರೆ ಜಿ.ಪಿ. ರಾಜರತ್ನಂ ಅವ್ರ ಹೆಸರು ನಿಜವಾದ ರಾಜರತ್ನಂ ಅಂತ ಆಗಿರಲ್ಲ, ಅವ್ರ ಹೆಸರು ಜಿ.ಪಿ. ರಾಜಯ್ಯಂಗಾರ್ ಅಂತಿರತ್ತೆ. ಆದ್ರೆ ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ, ನಾನು ಮುಂದೆ ಒಂದು ದೊಡ್ಡ ರತ್ನ ಆಗ್ತೀನಿ ಅಂತ ಅವ್ರಿಗೆ ಮನಸ್ಸಿನಲ್ಲೇನೋ ಇತ್ತೋ ಅದಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ, ಅಲ್ಲಿನ ಗುಮಾಸ್ತರೇನಿರ್ತಾರೆ ಅವ್ರ ಹತ್ರ ಹೋಗಿ ತನ್ನ ಹೆಸರು ನಿಂತು ಜಿ.ಪಿ. ರಾಜಯ್ಯಂಗಾರ್ ಅನ್ನೋದನ್ನು ಜಿ.ಪಿ. ರಾಜರತ್ನಂ ಅಂತ ಕರ್ಕೊಳ್ತಾರೆ. ಸೊ ಅವತ್ತು ಅವ್ರು ಏನು ಜಿ.ಪಿ. ರಾಜರತ್ನಂ ಅಂತ ಕರೆದುಕೊಂಡ್ರು, ಇವತ್ತು ನಮ್ಮ ಕನ್ನಡ ನಾಡು ಕಂಡ, ಕನ್ನಡ ಸಾಹಿತ್ಯ ಲೋಕ ಕಂಡ ಒಂದು ದೊಡ್ಡ ರತ್ನ ಆದರು ಅಂತ ಹೇಳ್ತಾರೆ. 1931ರಲ್ಲಿ ಅವರು ತಮ್ಮ ಶಿಕ್ಷಣ MA ಕನ್ನಡದಲ್ಲಿ ಶಿಕ್ಷಣ ಮುಗಿಸ್ತಾರೆ. ಶಿಕ್ಷಣ ಮುಗಿದ ಮೇಲೆ ತಮ್ಮೂರಿನ ತಮ್ಮ ತಂದೆಯವರ ಶಿಶು ವಿಹಾರದಲ್ಲೇ ಸ್ವಲ್ಪ ದಿವಸ ಕೆಲಸ ಮಾಡ್ತಾರೆ. ಅಲ್ಲೇ ಶಿಕ್ಷಣಕ್ಕೆ ಆ ಕ್ಷಣದಲ್ಲೇ, ಆ ಸಮಯದಲ್ಲೇ ನಾವೆಲ್ಲ ಚಿಕ್ಕ ಹುಡುಗರಲ್ಲಿ ನೋಡಿದೀವಲ್ಲ, ಬಣ್ಣದ ತಗಡಿಂದ ತುತ್ತೂರಿ, ಅಥವಾ ನಮ್ಮ ಮನೆಯಲ್ಲೊಂದು ಸಣ್ಣ ಪಾಪ ಇರುವುದು, ನಾಯಿ ಮರಿ ನಾಯಿ ಮರಿ ತಿಂಡಿ ಬೇಕೆ, ಒಂದು ಎರಡು ಬಾಳಲೆ ಹರಡು, ತೋಟಕ್ಕೆ ಹೋದ ಸಂಪತ್ತು, ಬಣ್ಣದ ತಗಡಿನ ತುತ್ತೂರಿ, ನನಗೂ ರೊಟ್ಟಿ ಅಂಗಡಿ ಕಿಟ್ಟಪ್ಪ, ನನಗೂ ಒಂದು ರೊಟ್ಟಿ ಕಟ್ಟಪ್ಪ ಅಂತ ಈ ರೀತಿ ಎಲ್ಲ ಶಿಶು ಸಾಹಿತ್ಯಗಳನ್ನು ಬರೀತಾರೆ. ಆ ಶಿಶು ಸಾಹಿತ್ಯಗಳು ಈಗಾಗಲೇ ನಮಗೆಲ್ಲರೂ ಚಿಕ್ಕ ಮಕ್ಕಳಲ್ಲಿ, ನಾವು ಚಿಕ್ಕ ವಯಸ್ಸಿನಲ್ಲಿ ಓದಿದಾಗ ನಮಗೆಲ್ಲರಿಗೂ ಕಲಿಸ್ಕೊಟ್ಟಿದ್ದಾರೆ. ಇಷ್ಟೆಲ್ಲ ತುದಿಯಲ್ಲಿರಬೇಕಿದ್ರೆ ಬರೀ ಇದನ್ನೇ ಮಾಡ್ಕೊಂಡು ಹೋದರೆ, ಶಿಕ್ಷಣದ ಮಾಡ್ಕೊಂಡು ಹೋದರೆ ನನಗೇನು ಜೀವನ ಸಾಲಲ್ಲ ಅನ್ನೋದಕ್ಕೋಸ್ಕರ ದೂರದ ಹೈದರಾಬಾದ್ನವರೆಗೂ ಸಹ ಅವರು ಏನು ಕೆಲಸಕ್ಕೆ ಅರಸ್ಕೊಂಡು ಹೋಗ್ತಾರೆ. ಆದರೆ ಹೋಗ್ತಾ ಇರ್ಬೇಕಿದ್ರೆ ಅವರಿಗೆ ಕೊನೆಗೆ ಅಲ್ಲಿಂದ ಎಲ್ಲೂ ಸಿಗದೆ ಕೊನೆಗೆ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದಾಗ ಕನ್ನಡದ ಆಸ್ತಿ ಅಂತ ಕಂಡಿರುವಂಥ ಮಾಸ್ತಿಯವರು ಅವ್ರಿಗೆ ಸಿಗ್ತಾರೆ. ಕನ್ನಡದ ಆಸ್ತಿಯಾದ ಮಾಸ್ತಿಯವರು ಮತ್ತು ರಾಜರತ್ನಂ ಅವರು ಒಂದಾಗಿ ರಾಜರತ್ನಮ್ಮಲ್ಲಿರುವಂಥ ಸಾಹಿತ್ಯದ ಅವರ ಚಟುವಟಿಕೆಗಳನ್ನೆಲ್ಲ ಗುರುತಿಸ್ಕೊಂಡು, ನೀ ಎಲ್ಲೆಲ್ಲೋ ಹೋಗೋದು ಬೇಡ, ಇಲ್ಲೇ ಬಾ ಅಂಥೇಳಿ ಅವ್ರಿಗೊಂದು ಸಾಹಿತ್ಯಾತ್ಮಕವಾಗಿ ಒಂದು ಕೆಲಸಗಳನ್ನ ಕೊಡ್ತಾರೆ. ಆ ರೀತಿಯಾಗಿ ಕೆಲಸ ಕೊಟ್ಟಿದ್ದೇನೆ ಅಂತ ಹೇಳಿದ್ರೆ, ಮೂಲತಃ ಅವರು ಶ್ರದ್ಧೇಯ ಹಿಂದೂ ಸಂಪ್ರದಾಯಸ್ಥರು. ಆದರೆ ಅವರು ವಿಚಾರ ಮಾಡಿದ್ದಲ್ಲ ಅಂತ ಹೇಳಿದ್ರೆ, ಅವರೆಲ್ಲ ಮಾಡಿದ್ದಂತ ಹೇಳಿದ್ರೆ ಅವರು ಬೌದ್ಧ ಧರ್ಮದ ಬಗ್ಗೆ ಮತ್ತೆ ವಿಚಾರ ಮಾಡಿದ್ರು, ಮತ್ತು ಜೈನ ಧರ್ಮದ ಬಗ್ಗೆ ಅಂದರು. ಯಾವುದೇ ಒಬ್ಬ ಜೈನ ಅಥವಾ ಬೌದ್ಧ ಧರ್ಮಕ್ಕೆ ಅವ್ರಿಗೆ ಎಷ್ಟು ಗೊತ್ತಿಲ್ವೋ ಅದಕ್ಕೆ ಎಷ್ಟು ಗೊತ್ತಿತ್ತೋ ಅದಕ್ಕಿಂತ ಹೆಚ್ಚಾಗಿ ತಿಳ್ಕೊಂಡು ಅನೇಕ ರಿಸರ್ಚ್ಗಳನ್ನ ಮಾಡ್ತಾರೆ ಅವರು. ಸೊ ಹಾಗಾಗಿ ಅವರು ಹಿಂದೂಗಳಾಗಿದ್ರೂ ಧರ್ಮ ಸಹಿಷ್ಣುತೆಯಿಂದ ಬೇರೆ ಧರ್ಮಗಳನ್ನು ಯಾವ ರೀತಿ ಓದ್ಬೋದು ಮತ್ತು ಯಾವ ರೀತಿ ಹೇಳ್ಬೋದು ಅನ್ನೋದಕ್ಕೆ ಅವರೊಂದು ದೊಡ್ಡ ಒಂದು ಅನರ್ಘ್ಯ ರತ್ನ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. 1938ರಲ್ಲಿ ಅವರಿಗೆ ಏನಂದರೆ ಬೆಂಗಳೂರು ಸೆಂಟ್ರಲ್ ಕಾಲೇಜಿನಲ್ಲಿ ಅವರಿಗೆ ಕೆಲಸ ಸಿಗತ್ತೆ. ಆ ಕೆಲಸ ಸಿಕ್ಕಿದಾಗಲೇ ಅವರ ಆರ್ಥಿಕ ಪರಿಸ್ಥಿತಿ ಒಂದು ಸ್ವಲ್ಪ ಚೆನ್ನಾಗಾಗತ್ತೆ. ಆ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ ನಿಮಗೆಲ್ಲ ಗೊತ್ತು ಏನಂತ ಹೇಳಿದ್ರೆ, ಸರ್ಕಾರಿ ಕೆಲಸ ಅಂತ ಹೇಳಿದ್ರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅವ್ರಿಗೆ ಹೋಗ್ತಾನೆ ಇರ್ತಾರೆ, ವರ್ಗಾವಣೆ ಆಗ್ತಿರ್ತಾರೆ. ಅದೇ ರೀತಿ ವರ್ಗಾವಣೆ ಆಗಬೇಕಿದ್ರೆ ಮೈಸೂರು, ಶಿವಮೊಗ್ಗ, ತುಮಕೂರು ಮತ್ತು ಹೀಗೆ ಹೋಗ್ತಾ ಇರ್ತಾರೆ. ಅವರ ತರಗತಿಲಿ ಹೇಗಿರತ್ತೆಪ್ಪ ಅಂತ ಹೇಳಿದ್ರೆ, ಸಾಧಾರಣವಾಗಿ ಇವತ್ತು ನಾವು ಇಷ್ಟೊಂದು ಕ್ಲಾಸ್ಗಳಿಲ್ಲೆಲ್ಲ ನೋಡ್ತಾ ಇದ್ವಿ, ಇಲ್ಲಿ ಪಾಠ ನಡೀತಾ ಇದ್ರೆ, ನಾವು ಇಷ್ಟೊಂದೆಲ್ಲ ನಾಟಕಗಳೆಲ್ಲ ನೋಡಿದ್ರೆ ಪಾಠ ನಡೀತಾರೆ ಹುಡುಗರು ಎಲ್ಲೋ ಇರ್ತಾರೆ, ಪಾಠ ನಡೀತಾ ಇದ್ರೆ ಕ್ಲಾಸಿಗೆ ಚಕ್ಕರ್ ಹಾಕ್ತಿರ್ತಾರೆ. ಆದರೆ ರಾಜರತ್ನಂ ಅವರು ಪಾಠ ಮಾಡ್ತಾರೆ ಅಂತ ಹೇಳಿದ್ರೆ ಆ ತರಗತಿಯಲ್ಲಿ ಅಷ್ಟೇ ಅಲ್ಲ, ಅವ್ರು ಬೇರೆ ತರಗತಿಯಲ್ಲಿ ಇರೋರು ಬಂದು ಕೂತ್ಕೊಂಡು ಕೇಳ್ತಾ ಇರ್ತಾರೆ. ಅಂದರೆ ಅಷ್ಟು ಚೆನ್ನಾಗಿ ಅವರು ಪಾಠ ಮಾಡ್ತಿರ್ತಾರೆ. ಅವ್ರು ಎಷ್ಟು ಚೆನ್ನಾಗಿ ಪಾಠ ಮಾಡ್ತಿರ್ತಾರೆ ಅಂದರೆ ಯಾವ ರೀತಿ ಹಾಸ್ಯ ಪ್ರಜ್ಞೆ ಇರುತ್ತೆ ಅಂತ ಹೇಳಿದ್ರೆ, ಒಂದು ಚಿಕ್ಕ ಪ್ರಹಸನ ನಿಮ್ಗೆ ಹೇಳಿದ್ರೆ ಗೊತ್ತಾಗುತ್ತೆ. ಅವರು ಒಂದು ನಿವೇದನ ಅನ್ನೋ ಒಂದು ಪಾಠ ಮಾಡಬೇಕಾಗಿರುತ್ತೆ. ಅದು ಬಂದು ಇಲ್ಲಿ ಬೋರ್ಡಲ್ಲಿ ನಿವೇದನ ಅಂತ ಅವ್ರು ಕ್ಲಾಸ್ ಮಾನಿಟರಿಂಗ್ ಮಾಡಿರ್ತಾರೆ, ಅಲ್ಲಿ ನಿವೇದನ ಅಂತ ಬರೆದಿರ್ತಾನೆ. ಆ ನಿವೇದನ ಅಂತ ಬರೆದಿದ್ದಾಗ ಸಹಜವಾಗಿ ತರಗತಿಯಲ್ಲಿ ಒಂದು ಸ್ವಲ್ಪ ಚೇಷ್ಟೆ ಹುಡುಗರು ಇರ್ತಾರಲ್ಲ, ಅವ್ರೇನು ಮಾಡ್ತಾನೆ ಅಂತ ಹೇಳಿದ್ರೆ ಆ ನಿವೇದನನ ನೀವೇ ದನ ಅಂತ ಬರೆದಿಟ್ಟಿರ್ತಾನೆ. ಇವರು ಬರ್ತಾರೆ, ಕ್ಲಾಸಿಗೆ ಬರ್ತಾರೆ. ಕ್ಲಾಸಿಗೆ ಬಂದಿದ ತಕ್ಷಣ ಅಲ್ಲಿ ನೋಡ್ತಾರೆ. ಅವ್ರು ನೋಡಿದ ತಕ್ಷಣ ಅವರಿಗೆ ನೀವೇ ದನನಂತೆ, ಅಂದರೆ ತನ್ನ ದನ ಅಂತ ಹೇಳ್ತಾ ಇದ್ದಾರೆ ಅಂತ ಅವ್ರಿಗೆ ಕೋಪ ಬರುತ್ತೆ. ಆದರೆ ಕೋಪ ಬಂದರೂ ಅದನ್ನು ಸ್ವಲ್ಪ ಸಾವರ್ಸ್ಕೊಂಡು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಎಷ್ಟು ಚೆನ್ನಾಗಿ ಅವರ ಯಾವ ರೀತಿ ಅವರ ಶಿಕ್ಷಕರುಗಳಿಗೆ ಯಾವ ರೀತಿ ಅದನ್ನು ಏನು ಕೋಪ ಬಂದ್ರೂ ಅದು ಯಾವ ರೀತಿ ತಡ್ಕೊಂಡು ಯಾವ ರೀತಿ ಸಾವರ್ಸ್ಕೊಂಡು ಹೋಗಬೇಕು ಅನ್ನೋದಕ್ಕೆ ಉತ್ತಮ ಉದಾಹರಣೆ ಏನಂತಾರೆ. ಅದು ನೋಡಿದ ತಕ್ಷಣ ಹೇಳ್ತಾರೆ, ಲೇ ಅಲ್ಲ ಕಣ್ರಯ್ಯ, ನೀವು ಕಾಲೇಜಿಗೆ ಬಂದಿದ್ರೆ ಇನ್ನೂ ಸರಿಯಾಗಿ ಕನ್ನಡನ ಒಂದು ವ್ಯಾಕರಣ ಪೂರ್ಣವಾಗಿ ಸರಿಯಾಗಿ ಬರೆಯೋಕ್ಕೆ ಬರ್ತಾ ಇಲ್ವಲ್ಲ, ಅಲ್ಲಿ ಏನು ಬರ್ದಿದ್ದೀರಿ, ನೀವೇ ಅನ್ನೋದು ಬಹುವಚನ, ದನ ಅನ್ನೋದು ಏಕವಚನ, ತಪ್ಪು ಬರ್ದಿದ್ದೀರಿ ನೋಡಿ, ನಾನು ಸರಿಯಾಗಿ ಬರಿತೀನಿ ಅಂತ ಹೇಳಿ ಒಂದು ಚಾಕ್ ಪೀಸ್ ತೊಗೊಂಡು ಹೇಳ್ತಾರಂದ್ರೆ ನೀವೇ ದನಗಳು ಅಂತ ಬರೆದು ಎದುರುಗಡೆ ತಿರ್ಕೊಳ್ತಾರೆ. ಆಗ ಪೆಚ್ಚಾಗಿದ್ದು ಯಾರು ಅಂತ ನಿಮಗೆ ಗೊತ್ತಾಗಿರುತ್ತೆ.
ಅಂದರೆ ಯಾವುದೇ ರೀತಿ ಒಂದು ದೊಡ್ಡ ಪರಿಸ್ಥಿತಿ, ಕಷ್ಟ ಪರಿಸ್ಥಿತಿ, ಶಾಲೆಯಲ್ಲಿ ಮಕ್ಕಳನ್ನ ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ತೀವಿ. ಅಂದರೆ ಯಾವುದೇ ರೀತಿ ಕೋಪ ಮಾಡ್ಕೊಳ್ಳೋದಲ್ಲೇ ಅಥವಾ ಹೊಡಿದಲೆ, ಬಡಿದಲೆ, ಬೈದಲೆ ಚೆನ್ನಾಗಿ ತನ್ನ ಬುದ್ಧಿಶಕ್ತಿಯಿಂದ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದನ್ನು ಶಿಕ್ಷಕರ ದಿನಾಚರಣೆ ದಿವಸ ನಾವು ನಮ್ಮ ಜಿ. ಪಿ. ರಾಜರತ್ನಂ ಅವರಿಂದ ಕಲ್ತ್ಕೊಳ್ಬೋದು. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಅವರು ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಅವರು ತುಂಬ ಪುಸ್ತಕಗಳೆಲ್ಲ ಬರ್ತಾ ಇರ್ತಾರೆ. ಸೊ ಪುಸ್ತಕಗಳನ್ನ ತಂದ್ಕೊಡ್ತಾ ಇರ್ತಾರೆ. ಯಾವ ರೀತಿ ಮಕ್ಕಳ ಜೊತೆ ಯಾವ ರೀತಿ ಅವರು ವ್ಯವಹರಿಸಬೇಕು, ಯಾರಿಗಾದರೂ ಹೇಗೆ ಬುದ್ಧಿ ಕಲಿಸ್ಕೊಡ್ಬೇಕು ಅನ್ನಂಗಿದ್ರೆ, ಒಂದ್ಸತಿ ಬರ್ತಾರೆ ಮಕ್ಕಳ ಸಾಹಿತ್ಯ ಪರಿಷತ್ತಿಂದ ಬಂದು ಅವ್ರ ಆಟೋದಲ್ಲಿ ಒಂದಷ್ಟು ಪುಸ್ತಕಗಳನ್ನು ತಗೊಂಡಲ್ಲಿ ತೊಗೊಂಡಾಗ ಬರ್ತಾರೆ. ಅಲ್ಲೊಬ್ಬ ಹುಡುಗ ಕೂತ್ಕೊಂಡು ಏನೋ ಕೆಲಸ ಮಾಡ್ತಿರ್ತಾನೆ ಸಾಹಿತ್ಯ ಪರಿಷತ್ತಲ್ಲಿ. ಅಪ್ಪ ಯಾರಪ್ಪ ಇದ್ದಾರೆ ಒಳಗಡೆ ಅಂತಾರೆ. ಆ ಹುಡುಗ ಹೇಳ್ತಾನೆ, ಯಾರೂ ಇಲ್ಲ, ಎಲ್ಲ ಕಾಫಿಗೆ ಹೋಗಿದ್ದಾರೆ ಅಂತಾರೆ. ಸ್ವಲ್ಪ ಸಹಾಯ ಮಾಡ್ತೀಯ ಅಂದರೆ ಅವ್ರು ಬಂದಮೇಲೆ ಹೇಳ್ತೀನಿ ಅಂತಾರೆ. ಸರ್, ಇವರಿಗೆ ಪಾಪ ಎಲ್ಲೋ ಅರ್ಜೆಂಟಾಗಿ ಹೋಗ್ಬೇಕಾಗಿರುತ್ತೆ. ಅದಕ್ಕೆ ಏನು ಮಾಡ್ತಾರೆ ಅಂದರೆ ಅವರೇ ತಾವೇ ಎಲ್ಲ ಪುಸ್ತಕಗಳನ್ನು ತೊಗೊಂಬಂದು ಅಲ್ಲಿ ಇಡ್ತಾ ಇರ್ತಾರೆ. ಅಲ್ಲೆಲ್ಲ ಇಡಬೇಕಿದ್ರೆ ಆ ಸಾಹಿತ್ಯ ಪರಿಷತ್ತಿನ ಯಾರು ಅಧ್ಯಕ್ಷರು ಇರ್ತಾರಲ್ಲ ಅವ್ರು ಬರ್ತಾರೆ. ಅವ್ರು ಬಂದು, ಅಯ್ಯೋ ಸ್ವಾಮಿ ನೀವೇನು ಮಾಡ್ತಿದ್ದೀರಿ, ನಿಮ್ಮಂಥವ್ರು ಸಾಹಿತಿಗಳು ಯಾಕೆ ಹೇಳಬಾರ್ದಾಗಿತ್ತ, ನಮ್ಮ ಹುಡುಗ ಅಲ್ಲೇ ಇದ್ನಲ್ಲ ಅಂತ ಹೇಳಿ ಕರೆದು ಕೇಳ್ತಾರೆ. ಏನಯ್ಯ ಅವ್ರು ಹೇಳ್ತಿದ್ದಾರೆ ಕರೆದು ಬರ್ದಾನೆ ಸ್ವಾಮಿ, ಅವ್ರು ಯಾರು ಅಂತ ಗೊತ್ತಾಗಿಲ್ಲ ಅಂತಾರೆ. ಯಾರು ಗೊತ್ತಾನೆ ಅವ್ರು ಅಂದ್ರೆ ಇಲ್ಲ ಅಂತ ಹೇಳಿದ್ರೆ ಅವ್ರು ಜಿ. ಪಿ. ರಾಜರತ್ನಂ ಅಂದಾಗ ಅವ್ನಿಗೆ ಆಶ್ಚರ್ಯ ಆಗ್ಬಿಡುತ್ತೆ. ಅಯ್ಯೋ ಕ್ಷಮಿಸಿ ಸ್ವಾಮಿ, ನನಗೆ ಜಿ. ಪಿ. ರಾಜರತ್ನಂ ಅಂತ ಗೊತ್ತಾಗಿಲ್ಲ ಅಂತಾರೆ. ಆಗ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ, ನೋಡಯ್ಯ, ನಾನು ಜಿ. ಪಿ. ರಾಜರತ್ನಂ ಆಗಲಿ ಆಗದೇ ಇರಲಿ, ನನ್ನ ವಯಸ್ಸು ನೋಡಿ ಇದನ್ನು ನೀನು ನನಗೆ ಸಹಾಯ ಮಾಡಬೇಕಾಗಿತ್ತು, ನನ್ನ ವಯಸ್ಸು ನೋಡಿ ಸಹಾಯ ಮಾಡಬೇಕು, ಇದನ್ನು ತಿಳ್ಕೊ. ಇನ್ಮೇಲೆ ಯಾರೇ ಆಗಲಿ ನಿನಗೆ ಗೊತ್ತು ಪರಿಚಯ ಇಲ್ಲದೆ ಇದ್ರೂ ಅವ್ರ ವಯಸ್ಸಲ್ಲಿದ್ದು ನೋಡಿ ಅವ್ರನ್ನ ಕಲ್ತ್ಕೊ ಅಂತ ಹೇಳ್ತಾರೆ. ಅವತ್ತಿಂದ ಆ ಹುಡುಗ ಏನಂದರೆ ಮುಂದಿನ ಸತಿ ಅವರು ಜಿ. ಪಿ. ರಾಜರತ್ನಂ ಅವ್ರು ಬರ್ತಾರೆ, ಆ ದೂರದಲ್ಲಿ ಬಂದಿದ ತಕ್ಷಣ ನೀವು ನೋಡ್ಬಿಟ್ಟು ನಮಸ್ಕಾರ ಅಂತ ಹೋಗಿ ಇವನೇ ಹೋಗಿ ಎಲ್ಲ ಪುಸ್ತಕಗಳನ್ನು ತೊಗೊಂಬಂದು ಇಡ್ತಾರೆ. ಆಗ ಅವ್ರು ಖುಷಿ ಆಗ್ತಾರೆ. ಆಗ ತಿರ್ಗಾ ಅವರ ಮ್ಯಾನೇಜರ್ ಬಂದಾಗ ಹೇಳ್ತಾರೆ, ನೋಡಿ ಹೋದ ಸತಿ ನಾನು ಕಲಿಸ್ಕೊಟ್ಟಿದ್ದೆ ನಿಮ್ಮ ಹುಡುಗನಿಗೆ, ತುಂಬ ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟಿದ್ದಾನೆ, ಈ ಥರ ಇರಬೇಕು ಅಂತ ಹೇಳಿ ನನ್ನ ಲೆಕ್ಕದಲ್ಲಿ ಎರಡು ಕಾಫಿ, ನನ್ನ ಲೆಕ್ಕದಲ್ಲಿ ಒಂದು ಕಾಫಿ ಕೊಡಿಸಿ ಆ ಹುಡುಗನಿಗೆ, ನನಗೂ ಹಾಗೆ ಕಾಫಿ ಕೊಡಿ ಅಂತ. ಅಂದರೆ ಪರಿಸ್ಥಿತಿನ ಯಾವ ರೀತಿ, ಅಂದರೆ ಶಿಕ್ಷಕರಾಗಿರೋರು ಪರಿಸ್ಥಿತಿನ ಯಾವ ರೀತಿಯಾಗಿ ತೊಗೊಂಡು ಹೋಗ್ಬೋದು ಅನ್ನೋದನ್ನು ನಮ್ಮ ಜಿ. ಪಿ. ರಾಜರತ್ನಂ ತೋರಿಸ್ತಾರೆ. ಇನ್ನು ನಮ್ಮ ಜಿ. ಪಿ. ರಾಜರತ್ನಂ ಅಂದ ತಕ್ಷಣ ನಮಗೆಲ್ಲರಿಗೂ ಗೊತ್ತಿರೋ ಅಂತ ಹೇಳಿದ್ರೆ ರತ್ನನ್ ಪದಗಳು. ರತ್ನನ್ ಪದಗಳು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಆ ರತ್ನನ್ ಪದಗಳನ್ನ ಬರಿಬೇಕಿದ್ರೆ ಏನಂತ ಹೇಳಿದ್ರೆ, ಯಾವಾಗಲೂ ನಮಗೆಲ್ಲರಿಗೂ ಗೊತ್ತೇ, ಕುಡುಕರಿರ್ತಾರಲ್ಲ, ಕುಡುಕರವರಿಗೆ ತಮ್ಮ ಯಾವತ್ತೂ ನಾವು ಕುಡುಕರಲ್ಲಿ ಸುಳ್ಳು ಹೇಳಕ್ಕೆ ಬರೋದಿಲ್ಲ. ಅವ್ರು ಒಂದ್ಸತಿ ಕುಡಿದ್ಮೇಲೆ ಅವರೆಲ್ಲ ಹೊಟ್ಟೆಲಿ ಇರೋದೆಲ್ಲ ಅಥವಾ ತಲೆ ಇರೋದೆಲ್ಲ ಹೊರಗಡೆ ಬಂದ್ಬಿಡುತ್ತೆ. ಸೊ ಆ ರೀತಿಯಾಗಿ ತಮ್ಗೆ ಏನೇನು ಹೇಳಬೇಕಾಗಿರುತ್ತೋ ಅದನ್ನೆಲ್ಲನೂ ಅವರು ಹೆಣ್ಕುಡುಕ ರತ್ನ ಅಂತ ಒಂದು ಕೃತಿಲಿ ಮಾಡ್ತಾರೆ. ಆ ಕೃತಿಲಿ ಸುಮಾರು 70 ಪದ್ಯಗಳಿರುತ್ತೆ, ಅಂಥದ್ದು ಬರೀತಾರೆ. ದುರದೃಷ್ಟವಶಾಸ್ತು ಚೆನ್ನಾಗಿರೋದು ಬರೆದ್ರೂ ಅವರಿಗೆ ಅದನ್ನು ಪ್ರಕಟ ಮಾಡೋಕ್ಕಾಗಲ್ಲ. ಅವಾಗ ಏನು ಮಾಡ್ತಾರೆ ಅಂದರೆ, ತಮಗೆ MA ಓದಿದಾಗ ಬಂದಿದ್ದಂಥ ಒಂದು ಚಿನ್ನದ ಪದಕ ಇರುತ್ತಲ್ಲ, ಆ ಚಿನ್ನದ ಪದಕನ ಮಾರಿ ಅದರಿಂದ ಪುಸ್ತಕ ಮಾಡಿ ಅದನ್ನು ಎಲ್ಲರ ಕಡೆಯೂ ಬಿಡುತ್ತಾರೆ. ಆಮೇಲೆ ಅದು ತುಂಬ ದೊಡ್ಡದಾಗತ್ತೆ. ಅದಾದಮೇಲೆ ಕಾಳಿಂಗರಾವ್ ಅವರಾಗಲಿ, ಅನಂತಕುಮಾರ್ ಏನೋ ನಮ್ಮ ಮೈಸೂರು ಅನಂತಸ್ವಾಮಿ ಅವರಾಗಲಿ, ಮತ್ತು ನಮ್ಮ ಎ ಪಿಕ್ಚರಲ್ಲಿ ಉಪೇಂದ್ರ ಅವರು ಬಳಸ್ಕೊಂಡಿದ್ದಾರೆ. ಸೊ ಅದಾದಮೇಲೆ ಎಲ್ಲರಿಗೂ ಗೊತ್ತಿದೆ ಆ ಪದ್ಯನ ಹೇಳಬೇಕು. ಸೊ ಹೀಗೆ ಪ್ರತಿಯೊಂದರಲ್ಲೂ ಶಿಕ್ಷಕರಾಗಿದ್ದು ಯಾವ ರೀತಿಯಾಗಿರಬೇಕು ಅಂತ, ಎಷ್ಟು ಚೆನ್ನಾಗಿರಬೇಕು ಅನ್ನೋದಕ್ಕೆ ನಮ್ಮ ಜಿ. ಪಿ. ರಾಜರತ್ನಂ ಅವರು ಉದಾಹರಣೆ ಅಂತ ಹೇಳಿದ್ರು ತಪ್ಪಾಗಲಾರ್ದು.
ಇವರಿಗೆ ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಮೈಸೂರು ವಿಶ್ವವಿದ್ಯಾನಿಲಯ ಡಾಕ್ಟರೇಟ್ ಅಲ್ಲದೆ ಬೆಂಗಳೂರಿನ ಸುವರ್ಣ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ, ಹೀಗೆ 10 ಹಲವಾರು ಪ್ರಶಸ್ತಿಗಳನ್ನೆಲ್ಲ ಬಂದಿದೆ. ಅವರು ಕಡೆಯದಾಗಿ 1979ನೇ ಮಾರ್ಚ್ 11ರಂದು ಧರ್ಮಸ್ಥಳದಲ್ಲಿ ನಡೆದಂಥ ಶಿಶು ಸಾಹಿತ್ಯ ಸಮ್ಮೇಳನದ ಗೋಷ್ಠಿಯಲ್ಲಿ ಅಧ್ಯಕ್ಷತೆ ವಹಿಸಿಕೊಂಡು ವಾಪಸ್ ಬರ್ತಾರೆ. ಬಂದು 13ನೇದು ಮಾರ್ಚ್ 13ನೇ ತಾರೀಕೆ ತೀವ್ರ ಹೃದಯಾಘಾತದಿಂದ ಸಾಯ್ತಾರೆ. ಆದರೆ ಕನ್ನಡ ಕಂಡ ಅತ್ಯಂತ ಹಿರಿಯ ಸಾಹಿತಿ. ಅವ್ರದ್ದು ಇನ್ನೊಂದು ವಿಶೇಷಣ ಏನಪ್ಪ ಅಂತ ಹೇಳಿದ್ರೆ, ಮನೆಯ ಮಾತೃಭಾಷೆ ತಮಿಳು, ಮನೆಯಲ್ಲಿ ಕಲ್ತಿದ್ದಂಥ ತಂದೆ ಹತ್ರ ಕಲ್ತಿದ್ದಂಥ ಸಂಸ್ಕೃತ ಮತ್ತು ಕನ್ನಡ, ತೆಲುಗು, ಇಂಗ್ಲೀಷ್, ಹಿಂದಿ ಈ ಅಷ್ಟೂ ಭಾಷೆಗಳಲ್ಲಿ ಅವರಿಗೆ ಒಂದು ಹಿರಿಮೆ ಇರುತ್ತೆ ಮತ್ತು ಅವ್ರಿಗೊಂದು ಸಾಮರ್ಥ್ಯ ಇರುತ್ತೆ. ಹಾಗಾಗಿ ಅಂದರೆ ಯಾರೇ ಆಗಲಿ ಭಾಷೆ, ಧರ್ಮ ಎಲ್ಲವನ್ನು ಮೀರಿ ಒಂದು ದೊಡ್ಡದಾದ ಒಂದು ಭಾವೈಕ್ಯತೆ ಸಮಾಜನ ಕಟ್ಟಬೋದು ಅನ್ನೋದಕ್ಕೆ ನಮ್ಮ ಜಿ.ಪಿ. ರಾಜರತ್ನಂ ಅವರು ದೊಡ್ಡ ಉದಾಹರಣೆಯಾಗಿದ್ದಾರೆ. ಸೊ ಅವರಿಗೆ ನಮ್ಮೆಲ್ಲರ ಈ ಶಿಕ್ಷಕರ ದಿನಾಚರಣೆಗೆ ಜೋರಾದ ಚಪ್ಪಾಳೆ ತಟ್ಟೋದ್ ಮುಖಾಂತರ ನಮ್ಮ ಗೌರವನ ಸಲ್ಲಿಸೋಣ. ಇದೇ ರೀತಿ ಜಿ.ಪಿ. ರಾಜರತ್ನಂ ಅಲ್ಲದೆ ಸುಮಾರು ಇನ್ನೂ 25 ಜನರಂಥ ಒಂದು ಎಲ್ಲರಿರುವಂಥ ಸಮಗ್ರವಾದ ಕನ್ನಡ ಕಲಿಗಳು ಅನ್ನೋ ಪುಸ್ತಕ 2 ದಿವಸ ಹಿಂದೆ ನಾನು ಬರೆದಿರೋಂಥ ಪುಸ್ತಕ 2 ದಿವಸಗಳ ಹಿಂದೆ ಬಿಡುಗಡೆ ಆಗಿದೆ. ಯಾರಿಗಾದ್ರೂ ಅದು ಆಸಕ್ತಿ ಇದ್ದರೆ ನನ್ನ ಕೇಳ್ಬೋದು ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. enantheeri?